ಚೇ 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 ಸಾಕಾಗೋತು. ಊರಂತೂ ಪೂರ್ತಿ ಹದಗೆಟ್ಟು ಹೋಗೈತ್ ನೋಡು. ಪರಜಾತ ಅಂತಂದ ಮಠದಾಗ ಇಟ್ಕೊಂಡಾನತ್ ಗೋವಿಂದ ಗುರುಗಳು. ಯಾರಿಗಂತ್ರು ಬುದ್ಧಿಲ್ಲ ಏನಿಲ್ಲ, ಸಾಕಾಗೋಯ್ತು. ಪೂರಾ ಊರೆಲ್ಲ ಬರ್ಗೆಟ್ಟು ಹೋಗೈತ್ ನೋಡಪ್ಪ. ಸಾಕಾಯ್ತು ನನಗಂತೂ. ಏನ್ ಮಾಡೋದು ಒಂದು ತಿಳಿವಲ್ತ ಐತ್ ನನಗ. ಹೆಂಗ್ ಮಾಡೋದು? ಹೆಂಗಾರ ಮಾಡಿ ಅವ್ ಪರಜಾತ ನೀವು ಊರ್ ಬಿಟ್ಟು ಓಡಿಸ್ಬೇಕು. ಏನ್ ಮಾಡ್ಬೇಕು ಒಂದು ತಿಳಿವಲ್ತ ಐತಿ. ಸಾಕಾಯ್ತು ನನಗಂತೂ.
ಮಧ್ಯರಾತ್ರಿಯ
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳಗಿ, ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳಗಿ, ಕಾಲೇನಾಗ ಇರಲೀಕ
ಹುಡುಗ ಊರಗ ಇರಲೀಕ ಹುಡುಕ್ಯಾಡಿ ಸಾಯಾತಿ, ನಾ ಊರಗ ಇರಲೀಕ ಹುಡುಕ್ಯಾಡಿ ಸಾಯಾತಿ, ಬರಬಡಿತಾಳ ತಂಗಿ ನಮ್ಮ ಚಳ್ಳನ ಓಣ್ಯಾಗ ನೀ ಚಂದನ ಬೆಳತಿ.
ನಿನ್ನ ಮರೆತಾಗ ನಾ ಇರಲಿ ಮನಸ್ಸಿಲ್ಲದ ಮನೆಯಲ್ಲಿ,
ಏನ ಮಠದ ಕಡೆ ಬಂದ ಇಲ್ಲ ಯಾಕ?
ಅಲ್ಲ, ಎರಡು ದಿವಸ ಅಂದ್ರೆ ನಿಮ್ಮ ಮಠಕ್ಕ ಬಂದಿಲ್ಲ ಯಾಕೆ? ಎತ್ರ ಸಲಾಗಿ?
ನಾ ಮಠದಾಗ ಇರ್ತೀನಿ, ನೀನ ನಾನು ನೋಡಿಲ್ಲ ನೋಡು.
ನಾನು ನೀನ್ ನೋಡಿಲ್ಲನ?
ಹೌದು,
ಹ್ಞೂ, ನೀ ಎಲ್ಲಿ ಒಳಗ್ ಗೋವ್ಯಾಗ ಹೋಗಿದ್ದೆ ಇರ್ಬೇಕ.
ಗುವ್ಯಾಗ ನನ್ ನಾ ಇನ್ನ ಗುವ್ಯಾಗ ಕೂತು ತಪಸ್ ಮಾಡೋ ಕಾಲ್ ಬಂದಿಲ್ಲ.
ಹೌದ್, ತಳಗ ತಳಗ ಒಂದತ್ತೆ ಮ್ಯಾಲ ಒಂದ್ ಎತ್ತಲೆ, ಅದಕ್ಕೆ ಹೇಳಿ ಬಂದಿಲ್ಲನ? ಇನ್ನ ಬನ್ನ ಅಲ್ಲೇ ನಾನು ತಿಳಿದಿನ, ಅದಕ್ಕ ಓಡಿ ಬನ್ನಿ ನಾನು ಮತ್ತೆ ಕಡೆ.
ನಾಂದೇನಾದ್ರು ಊರಾಗ ಅಡ್ಡಾಡುದ, ಊರಾಗ ಅಡ್ಡಾಡುದ ನೀ ನಾಂದ.
ಏನ? ನಾನ ನಿಂದ ಅಲ್ಲ, ಎರಡು ದಿವಸ ಆತು ಗುರುಗಳ ಮಠಕ್ಕ ನಾನು ಹೋಗೇ ಇಲ್ಲ.
ಹಾ ಹಾ
ಅದಕ್ಕ ಗುರುಗಳ ಮಠದಾಗ ಅದಾರೋ ಅಥವಾ ಇಲ್ಲ ಅನ್ನೋ ಸ್ವಲ್ಪ ನಾನು ಕಡೆ ಹುಡುಕಾಡ್ಕೊತ ಬಂದೆ ನೋಡು.
ನನ್ನ ಗುರುಗಳ ಹೆಸರು ಎತ್ತಬೇಡ.
ಯಾಕ?
ಯಾವ ಪರಜಾತ ತಂದ ಮಠದಾಗ ಇಟ್ಕೊಂಡ ನಾವು.
ಹ್ಮ್
ಮಠದಾಗ ನಂಗೆ ಮಠಕ್ಕೆ ಹೋಗುದ ಮರ್ಜಿಲ್ಲ ಆಗೈತಿ.
ಅದಕ್ಕ ಬಿಟ್ಟಿದೆ ನೀ ಮಠಕ್ ಹೋಗೋದ?
ಆ ಪರ ಜಾತ ತಂದಿಟ್ಕೊಂಡ್ರೆ ನಮ್ ಯೋಗ್ಯತೆ ಏನ್, ನಮ್ ಕಿಮ್ಮತ್ ಅಂದ್ರೆ ಏನ್?
ಯೋ ನಿನಗೆ ಕಿಮ್ಮತ್ತ.
ಶುದ್ಧ ಬ್ರಾಹ್ಮಣ ಅಂದ್ರೆ ಏನ್ ತಿಳಿದಿ?
ಅದಕ್ಕ ಬಾ ಈ ಬತ್ತಿ ಬಡ್ಕೊಂಡಿದ್ದೆ ಎಲ್ಲ ಕಡೆ. ಸುದ್ದ ಭಗವಾನ್ರದಲ್ಲಿ ಈ ಬತ್ತಿನ.
ನಿನ್ನ ಬಾಯಾಗ ಮಾಡ್ಕೊಳ್ಬೇಕು.
ಏ ಅಲ್ಲ, ನೀ ಏನು ಸುದ್ದ ಭಗವಾನ್ರದಿ ಅಂದಿಲ್ಲ, ಅದಕ್ಕೆ ಎಲ್ಲ ಕಡೆ ಈ ಬತ್ತಿ ಬಡ್ಕೊಂಡ್ ಬಂದೆ ಅಂತ ಹೇಳಿನೆ.
ಬ್ರಾಹ್ಮಣ ಅನ್ನಕ್ಕೆ ಇದೊಂದು ಕೂನ್ ಓದೈತ್ ನಮಗ.
ಅದಕ್ಕೆ ಈ ಬತ್ತಿ ಒಂದ ಈ ಬತ್ತಿ ಏನೂ ಇಲ್ಲ ಈಗ.
ಹಾ
ಅಲ್ಲ, ಎದಕ್ಕೊಬ್ರು ಕಳ್ತಿರತನ್ನ ಬ್ರಾಹ್ಮಣರಂತಾರೆ ಹತ್ತಿರಿ, ಚಿಕ್ಕನು ತಿತ್ತಿರಿ, ಮಟನ್ ತಿತ್ತಿರಿ, ತತ್ತಿನೂ ತಿತ್ತಿರಿ, ಮೇನನು ತಿನ್ನತ್ತೀರಿ, ಒಂದೊಂದು ಹೋತಾರ ಕಡ್ತಿತ್ತೀರಿ.
ಹಾ ಸಾಕು,
ಆ ಇಟ್ಟೆಲ್ಲ ತಿಂದು ಮಾತು ಬ್ರಾಹ್ಮಣರ ಅಂತ ಹೇಳಕತ್ತಿಲ್ಲ ನನ್ನ ಕಣ್ಣು ಮುಂದೆ.
ಬಾಯಾಗ ಹುಳ ಬಿದ್ದಾವ.
ಏ ಅಲ್ಲ, ಹಂಗನಕ್ ಹೋಗ್ಬೇಡ. ಅಲ್ಲ, ಮಠಕ್ಕಂದ್ರೆ ಎಲ್ಲಾ ತರ ಇರ್ಬೋದು ದೇವಸ್ಥಾನದಲ್ಲಿ, ಬಾಳ್ ತಲೆ ಕೆಡ್ಸ್ಕೋಬಾರ್ದ, ತಿಳಿತನ?
ಇರ್ಲಿ ಬಿಡು.
ಏನು
ನಾ ಚಿಕ್ ನಾ ಚಿಕ್ಕನ್ನು ತಿಂದಿದ್ ನಿನಗೆ ಹೆಂಗ್ ಗೊತ್ತಾತ?
ಏನ ಎಲ್ಲ ನಮಗೂ ಎಲ್ಲ ಸಿಗ್ನಲ್ ಬರ್ತಾವ ಈಗ.
ನಾ ಗೌಡ್ರ ಮನೆ ಮ್ಯಾಗ ತಿಂದದ್ವಿ, ಅದ ನಿನಗೆ ಹೆಂಗ್ ಗೊತ್ತ?
ಅಲ್ಲ, ನನ್ ಮೂಗ್ ಹೆಂಗೈತಿದ?
ಮೂಗ ಮೂಗ ಆಟ
ಹಾ, ಆಟೋ ವಾಸನೆ ಹಿಡಿತೈತಿದ. ಯಾರು ಏನ್ ತಿಂದಾರು, ಯಾರು ಏನ್ ಮಾಡ್ಯಾರು, ಯಾರ ಮನ್ಯಾಗ ಏನ್ ಐತಿ ಅನ್ನೋದೆಲ್ಲ ಕಂಡ ಹಿಡಿತಾನ ನೋಡ.
ಎಲ್ಲಾರ ಮುಂದೆ ಹಿಂಗ ಹೇಳ್ಕೊತ ಹೋದಿ, ಮರ್ಯಾದೆ ಕಳ್ದಿ.
ಯಾಕ
ನಾವ್ ಶುದ್ಧ ಬ್ರಾಹ್ಮಣರ ಇದೀವ.
ಅದಕ್ಕ ಹೇಳ ಚಿಕ್ಕನ ಮಟನ ಎಲ್ಲ ತಿನ್ಕೋತ ಬಂದಿದ್ದೀನಿ ನೋಡಿಲಿ. ಹಂಗ ನಾಕ್ ಹೋಗ್ಬೇಡ. ಮಠ ಐತಂದ್ರೆ ಎಲ್ಲಾ ತರ ತಪ್ಪು ಆಗ್ಬೋದು, ಸಾಗೋಗೋದು, ಎಲ್ಲಾ ತರ ಹೊಟ್ಟೆ ಹಾಕೋಬೇಕು.
ನಾ ಎಲ್ಲಾ ಹೊಟ್ಟೆ ಹಾಕೊಂಡ ಹಿಂಗದಾನಿ.
ಹೌದು, ಹೊಟ್ಟೆ ಹಾಕೊಂಡ
ಅಣ್ಣ ಕೇಳ್ಸಂಗಿಲ್ಲ ಒಂದ್ ಸೆಕೆಂಡ್.
ಬಾಳ್ ಚಲೋ ಆತ ಬಿಡು. ಆಗಲ್ಲ, ಮಠಕ್ಕತ್ರ ಹೋಗಂಗಿಲ್ಲ.
ಮಠಕ್ಕಂತ ಹೋಗಲ್ಲ. ಪರಜಾತ ಎಂದ ಊರು ಬಿಟ್ಟು ಕಳಿಸ್ಲಿಲ್ಲ ಅಂತ ಬದುಕ
ಅಂದ ಮಠಕ್ ಹೋಗವ ಅಡ್ತನ ಮಠದ ಹೊರಗಾರ ಬಿಡ್ಲಿ.
ಹೌದು ಹೌದು.
ಹಾಗಾದ್ರೆ ನಾ ಹೆಂಗ್ ಮಾಡ್ಬೇಕು ಈಗ?
ನೀ ಹೆಂಗ್ ಮಾಡಿದ್ದಿ? ನಿನ್ನ ಮರ್ಸಿ ಹೋಗಕ್ಕಿದ್ದ ಹೋಗು, ಬೇಡ ಮನ್ಯಾಗ ಇರ್ತಾನ ಮನ್ಯಾಗಿರು.
ಇವ ಮಠಕ್ ಹೋಗ್ಲಿ ಬೇಡ
ನನ್ನ ಮನಸ್ಸು ಬೇಡ ನಾತೈತಿ.
ಬೇಡ, ನಾ ಮಠಕ್ಕೆ ಹೋಗೋದು ಬೇಡ.
ನೀ ಮಠಕ್ಕೆ ಹೋಗುದು ಬೇಡ, ನನ್ ಜೋಡಿಗೆ ಇದ್ದು ಬಿಡು.
ಒಟ್ಟ ನಿನ್ ಜನ ಇರ್ಬೇಕನ?
ನಾನು ಸೇವಾ ಮಾಡ್ಕೊತ ಇದ್ದು ಬಿಡು.
ಅವ್ವ, ನೀನು ಸೇವೆ ಮಾಡ್ಕೊತ ನಾ ಇರ್ಬೇಕ. ಯವ್ವ, ಏನಂತ ಮಾಡ್ಲಿ ಅವ್ವ ನಿನ್ನ ಸೇವಾ ಆತನ?
ನಿನ್ನ ಪಾಲಿಗೆ ನಾನಾ ದೇವರಿಗೆ.
ನನ್ನ ಪಾಲಿಗೆ ನೀನ ದೇವ್ರ.
ಹೌದ,
ಹ್ಮ್, ಭಾರಿ ಐತೆ ಬಿಡು ಹಾಗಾದ್ರ ದೇವ್ರ.
ಒಂದ್ ಆಶೀರ್ವಾದ ಮಾಡಿನಾರ ಒಟ್ಟ ಜೀವನ ಕೊಡ್ತಿ, ಮರ್ಯಂಗಿಲ್ಲ ನೋಡು.
ಅಂತ ಆಶೀರ್ವಾದ ಮಾಡ್ತೇನ?
ಹೌದು
ಒಟ್ಟ ಒಮ್ಮೆ ಆಶೀರ್ವಾದ ಮಾಡ್ರಿ ಒಟ್ಟ ನಮ್ ಜೀವನ ಇರುವವರೆಗೆ ಒಟ್ಟ ನಾ ಮರೆಯಬಾರ್ದ.
ಹೌದು,
ಹೂವ ಎಂತ ಆಶೀರ್ವಾದ ಒಳ್ಳದು
ಆಶೀರ್ವಾದ ತೋತಿ.
ಕೊಡ್ತೀಯಾ?
ನೀ ತೋದೆತ್ತು, ನಾ ಕೊಡುದೆತ್ತು.
ಹಾಗಾದ್ರೆ ನೀ ಯಾವಾಗ ಮಾಡ್ತೀನಿ?
ಆ
ಯಾವಾಗ ಮಾಡ್ತೀಯ ನೀ?
ಅವಕ್ಕೂ ಮೂವತ್ತ ರಾತ್ರಿ ಹನ್ನೆರಡು ಐತಿ.
ಆ?
ಅಯ್ಯೋ, ರಾತ್ರಿ ಹನ್ನೆರಡಕ್ಕ ಅದು ಆಶೀರ್ವಾದ ಮಾಡೋದು?
ಹೌದು. ಹೋ ಮತ್ತ
ಅಲ್ಲ, ಹಗಲತ್ತು ಮಾಡ್ರೆ ನಡೆಯಂಗಿಲ್ಲ ಅದು ಆಶೀರ್ವಾದ.
ದೇವ್ರ ಯಾವಾಗ ಎದ್ದಿರ್ತಾನ ಅವಾಗ ಆಶೀರ್ವಾದ ಮಾಡ್ಬೇಕು.
ತಣ್ಣಗತ್ ಹೋಗ್. ಅಲ್ಲ, ದೇವ್ರು ಯಾವಾಗ ಹೇಳ್ತಾನ ಅವಾಗ ನೀ ಆಶೀರ್ವಾದ ಮಾಡ್ತೀಯ.
ಈಗ ಹಗಲಿ ದೇವ್ರಿಗೆ ಎಲ್ಲಾರು ಬಂದು ಗಂಟಿ ಬಡದ್ ಎಬ್ಬಿಸ್ತಾರ ನೋಡಿ.
ಒಟ್ಟ ಗಟ್ಟಿ ಬಡ್ದು ಎಬಿಸರ,
ಏ ಮಕ್ಕೊಂದು ಯಾಕೆ ಹೇಳು ಟಂಗ
ಒಟ್ಟ ಗಟ್ಟಿ ಬಡ್ದು ಎಬಿಸಿದಾಗ ಕಾಣ್ತೀನಿ ಏನು?
ನೋಡಿಲ್ಲ, ದೇವ್ರ ಗುಡಿಯಾಗ ಹೋಗ್ತೀನಿ ಮೊದಲು ಹೋಗಿ ಟಂಗ ಬಡದ ಅವ್ನ ಎಬ್ಬಿಸಿ ಮುಂದಿನಕ್ಕೆ.
ಒಟ್ಟ ದೇವ್ರ ಎಬಿಸ್ಬೇಕು ಮೊದಲ. ದೇವ್ರ ಎಬಿಸಿದಾಗ ಮುಂದೆ ಆಶೀರ್ವಾದ, ಇಲ್ಲಕರ ಆಶೀರ್ವಾದ ಆಗಂಗ ಕಾಣಂಗಿಲ್ಲತ್ತೇನ.
ಹೌದು.
ಬಾಳ ಚಲೋ ಆತ ಬಿಡು. ಹಾಗಾದ್ರೆ ನೀ ದೇವ್ರ ಎಬಿಸಬೇಕಂತೇನೀಗ?
ಹಾ,
ನೀ ದೇವ್ರ ಎಬಿಸಿ ಮತ್ತೆ ನೀ ನನಗ ಆಶೀರ್ವಾದ ಮಾಡ್ಬೇಕು ಮತ್ತ.
ನಿನಗ ಆಶೀರ್ವಾದ ಮಾಡ್ ಮತ್ತಾರಿಗೆ?
ಹೌದು, ದೇವ್ರನ್ನ ಎಬ್ಸೋದು ನೀನ, ಓ ಮೊದಲು ಆಶೀರ್ವಾದ ಮಾಡೋದು ನೀನ, ಎರಡು ನಿಂದ ಐತಿ.
ಹಾ, ಎಲ್ಲ ನಾನ ಮಾಡ್ತೀನಿ, ಏನು ಮಾಡೋದು ಬೇಕಾಗಿಲ್ಲ ಆಶೀರ್ವಾದ.
ಏನದ? ಹೌದ, ಬಾಳ ಚಲೋ ಆತ ಬಿಡು.
ಹ್ಮ್,
ಆಶೀರ್ವಾದ ಮಾಡೋಣ ಮಾಡೋದ.
ಮಾಡ್ತೆ.
ಅಲ್ರಿ, ಬಾಳ ಅಂದ್ರ ಬಾಳ ಮಾಪು ಕಾಣಕತ್ತಿದ್ರಿ. ಅಲ್ಲ, ಯಾಕಿಟ್ಟ ಸಿಗ್ನಲ್ ಇತ್ತು ನೀವು?
ಏನಂದಿನಪ್ಪ
ಬಾಳ ಸಿಗ್ನಲ್ ಐತನ್ನಿ, ಯಾಕೋ ಒಂದ್ ಸ್ವಲ್ಪ ಇದನ್ನಿಲ್ಲ ಆಗೈತ್ರಿ.
ಹಿಂಗಾತ?
ಹೌದು.
ಭಕ್ತಿಗೀತೆ ಒಂದು ಹಾಡ್ಲ ಕುಣಿದಾಡ್ ದೇವ್ರ.
ಹಾ, ದೇವ್ರ ಕುಂತಾಡಕತ್ತ ಹಂಗೈತನ ದೇವ್ರ?
ಹೌದು, ಹಂಗೈತಿ ಮತ್ತ.
ಏ ದೇವ್ರಾಗ ತೊಂಡ್ಯಾಗ ಬೆಚ್ಚಗೈತೆ ಅದ,
ಬೆಚ್ಚಗ ಐತಿ ತಂದ್ಯಾಗ ಮಬ್ಬ ಬೀಳುವಂತ ದೇವ್ರ.
ಓಟ ಬೆಚ್ಚಗೈತೆ ಅದ್ ದೇವ್ರಿಗ. ಅಯ್ಯೋ ಅಯ್ಯೋ, ತೊಂಡ್ಯಾಗ ಮೇವ್ ಬಿಡ್ದೈತಿ. ಆಯ್ತು ಬಿಡ್ರಿ, ತೊಂಡ್ಯಾಗ ಮಾ ಬಿಡಿದಾರೆ ಆಗ್ಲಿ ಏನಾರ ಆಗ್ಲಿ, ಮಠಕ್ ಹೋಗೋಣ ಈಗ.
ಮಠಕ್ ಹೋಗೋಣ. ಮಠಕ್ ಹೋಗೋಕ್ಕಿಂತ ಮೊದಲು ಒಂದು ಭಕ್ತಿ ಗೀತೆ ಹಾಡ್ಕೊತ ಹೋಗಿಬಿಡೋಣ.
ಭಕ್ತಿ ಗೀತೆ ಏ ವಾಲ್ಯ ಮಾಡ, ನನಗೇನ್ ಭಕ್ತಿ ಗೀತೆ ಅನ್ನೋ ಒಟ್ಟ ಬರಂಗಿಲ್ಲ.
ನಾ ಭಕ್ತಿ ಗೀತೆ ಹಾಡ್ತು, ನನ್ನ ಜೋಡಿ ಹಾಡ್ಕೊತ ಬೇಡ ನನಗ.
ನಾನೇನ್ ಬೆನ್ನ ಹತ್ತಲೇನ?
ಹಾ.
ನಡಿ, ಹಾಗಾದ್ರೆ ಹೋಗೋಣ.
ಹುಡುಗಿಲಿ ಸಲ್ಲಾಕಿ ಸ್ವಲ್ಪ ಇತ ತಿಳುವಳಕಿ ಎಬಿಸಿ ತೋರಸ ತಾಳಗದರೆ ಹುಡುಗರ ಹೋಗ್ಯಾವ ಹವಾರೆ. ಬದಮಿ ಜಾತ್ರಿ ಮಾಡೋಣ ಖಾತ್ರಿ, ಬರ್ಬೇಕ ನೀ ರಾತ್ರಿ. ಬದಮಿ ಜಾತ್ರಿ ಬರ್ಬೇಕ ಖಾತ್ರಿ, ಬರ್ಬೇಕ ನೀ ರಾತ್ರಿ. ಹುಡುಗಿಲಿ ಸಾಲಾಕಿ ಸ್ವಲ್ಪ ಇತ್ತ ತಿಳುವಳಕಿ, ಹುಡುಗಿಲಿ ಸಾಲಾಕಿ ಸ್ವಲ್ಪ ಇದ್ದ ತಿಳುವಳಿಕೆ, ಎಬಿಸಿ ತೋರಸ ತಾಳ ಹುಡುಗರ ಹೋಗ್ಯಾವ ಹರುವಾರಿ. ಹುಡುಗಲ ಜಾತ್ರೆ ಮಾಡೋಣ ಕಾತ್ರಿ, ಬರಬೇಕು ನೀ ರಾತ್ರಿ. ಹುಡುಗಲ ಜಾತ್ರೆ ಮಾಡೋಣ ಕಾತ್ರಿ, ಬರಬೇಕು ನೀ ರಾತ್ರಿ. ಹುಡುಗಿ ನೀ ಸಾಲಾಕಿ, ಸ್ವಲ್ಪ ಇದ್ದ ತಿಳುವಳಿಕೆ. ಎತ್ತ ಕನವನ ಸಿಂಗಲೈತ ಮೇಕಪ್ ಮಾಡಿಕೊಂಡು ಕನತಾಳೋ ರೈತ. ಬಂಡಿಗನಿ ಹುಡುಗನ ಜೋಡಿ ಡ್ಯಾನ್ಸಿಂಗ ಹುಡುಗ ಮಡಗಂಗ ಹುಡುಗರ ಹೋಗ ಒಟ್ಟ ನೋಡ ಚಾನ್ಸ ಹತ್ತಿರ ಕೇಳ ಹುಡುಗಿ ನನ್ನ ಹೆಸರ ಫೇಮಸ್. ರಾತ್ರಿಗಳ ತನಕ ನಾಟಕ ನಾವು ಮಾಡೋಣ ಹೈ ಕ್ಲಾಸ. ರಾತ್ರಿಗಳ ತನಕ ನಾಟಕ ನಾವು ಮಾಡೋಣ ಹೈ ಕ್ಲಾಸ. ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕೋಣ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕೋಣ ಕಣ್ಣೀರ. ಮೂರ ದಿನದ ಸುದ್ದಿ ಚಿಂತೆ ಮಾಡದ ಸರಳಿಲ್ಲ ಸಂಸಾರ. ಹುಡುಗಿ ಸರಳಿಲ್ಲ ಸಂಸಾರ, ಹುಡುಗಿ ಸರಳಿಲ್ಲ ಸಂಸಾರ. ಬರೆ ನನ್ನ ಬಂಗಾರಿ ಮೋಹದ ಸಿಂಗಾರಿ, ಬರೆ ನನ್ನ ಬಂಗಾರಿ ಮೋಹದ ಸಿಂಗಾರಿ. ಕುಡಿ ಉಂಡ ಮ್ಯಾಲ ನಾವು ಮಜ್ಜಿಗೆ ಸಕ್ಕರೆ, ಕುಡಿ ಉಂಡ ಮ್ಯಾಲ ನಾವು ಮಜ್ಜಿಗೆ ಸಕ್ಕರೆ. ಬಾರೆ ಹೋಗೋಣ ನಾವು ಪ್ರೀತಿ ಮಾಡೋಣ, ಬಾರೆ ಹೋಗೋಣ ನಾವು ಮಕ್ಕಳ ಮಾಡೋಣ.
ಹೆಂಗೈತಿ ನನ್ನ ಭಕ್ತಿಗೀತೆ?
ಏನತ್ತು
ಭಕ್ತಿಗೀತೆ ಮನ್ಸಿಗೆ ಗೊತ್ತು.
ಇದ ನಿಂದ ಭಕ್ತಿಗೀತೆ?
ನಮ್ಮ ಭಕ್ತಿಗೀತೆ ಇಂತಾವ.
ನಾ ಬ್ಯಾರೆನ ತಿಳಿದಿದ್ಲೆ.
ಹೆಂಗದ
ಆ ನಾ ಬ್ಯಾರೆ ತಿಳಿದಿನಿ.
ಬೆಳತಿದ್ದ ನೆನ್ಸು ಗುಡ್ಲೆ ಈ ಕಡೆ ಬರತದ್ಲ ನೋಡಲ್ಲಿ ಗೊತ್ತದ.
ಹೌದ. ಏನದ?
ಏ ಸರಸ್ವತಿ, ಗೋ ನಿನ್ನ ಹೆಸರೇನಂಟಿ? ಗೋಪಾಲ. ಆ ಊರಾಗ ಏನ್ ನಡ್ದೈತಿ, ನೀವೇನ್ ದಣಿಗೆ ಹಾಕೊಂಡ್ ನಿಂತಾರಿದ್ದಾರೆ?
ನನಗೂ ಅದ ತಿಂತೈತಿ.
ಏನ್ ಚಿಂತೆ ಐತೈತಿ?
ಆ
ಗೋವಿಂದ ಗುರುಗಳ ಮಠದಾಗ ಪರಜಾತ ಅಂತ ತಂದಿಟ್ಟಾರ.
ಬೇರೆ ಜೊತೆ ತಂತ ಮಠದೊಳಗ ಇಟ್ಕೊಂಡಾರ.
ಅದ್ನ ಹೇಳತ್ತೀನಿ ನಾನು.
ಊರಾಗ ಬೆಂಕಿ ಹತ್ತಿ ದಗ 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 ಉರಿಯಾತೈತಿ.
ನನ್ನ ಹೊಟ್ಟೆ ಆಗತ್ತೈತಿ.
ನಿನ್ನ ಹೊಟ್ಯಾಗ ತಂಡ ಸೇರಿರ್ಬೇಕ. ಇಬ್ರು ಕೂಡ್ ಬಳಕೆ ಮಾಡಾಕತ್ಯಾರ. ಗೋವಿಂದ ಗುರುಗಳ ಶರೀಫ್ ಸಾಹೇಬ್ರ ಕೂಡ್ ಬಳಕೆ ಮಾಡಾಕತ್ಯಾರ.
ಊರ್ ಬರ್ಕಿ ಮಾಡ
ಬ್ರಾಹ್ಮಣ ಕುಲಕ ಕಲಂಕ ಹಚ್ಚಿಟ್ಟಾರ.
ಕಲಂಕ ಹಚ್ಚಾಕ ಹಚ್ಚೆ ಮುಗಿಸೇ ಬಿಟ್ಟಾರ.
ಎಲ್ಲ ದಿವಾಳಿ ತೆಗ್ದಾರ.
ಹಾಗಾದ್ರೆ ಈಗ ಮಠದಾಗ ಅದಾರ ಅವ್ರಿಬ್ಬರು?
ಊರ್ ಸುಟ್ರು ಹನುಮಪ್ಪ ಹೊರಗಂದಂಗ ನಿನಗೆ ಏನು ಗೊತ್ತಾ ಇರಂಗಿಲ್ಲ ನೋಡು.
ಗೊತ್ತಿಲ್ಲ.
ಒಂದ್ ಕೂಡ್ ಬಳಕೆ ಅಂದ್ರ ಒಂದ್ ಚಿಲ್ಮ್ಯಾಗ ಗಾಂಜಾ ಸೇವ್ತಾರತ್ತ.
ಒಂದ ಚಿಲ್ಮ ಗಾಂಜಾ,
ಹಾ, ಮತ್ತ ಒಂದ ತತರನ್ಗ್ಯಾಗ ಸರಾಯಿ ಕುಡಿತಾರತ್ತ.
ಒಂದ ತತ್ರಂದಾಗ ಸರ
ಸರ ಅಲ್ಲ, ಸರಾಯಿ.
ಸರಾಯಿ,
ಹ್ಮ್ ಮತ್ತ ಒಂದ ಪರ್ಯಂದಾಗ ಊಟ ಮಾಡತ್ತಾರ.
ಒಂದ ಪರ್ಯಂದಾಗ ಊಟ ಮಾಡತ್ತಾರ.
ಮತ್ತೆ ಇದು ಕೂಡ ಬಳಕೆ ಮಾಡ್ದಂಗ ಹೌದ ಅಲ್ಲೋ?
ಇದ್ಯಾರು ಯಾ ಇಲ್ಲ ಅಂತಾರು ಮಾಡಿದಂಗ.
ಹ್ಮ್ ಹಾ, ಮಾಡ್ದಂಗ.
ಹಿಂಗಾದ್ರ ನಮ್ಮ ಊರಾಗ ನಮ್ ಬ್ರಾಹ್ಮಣರ ಮರ್ಯಾದೆ ಉಳಿಯಂಗಿಲ್ಲ.
ಏನ ಮರ್ಯಾದಿನ ಉಳ್ದಿಲ್ಲ. ಬ್ರಾಹ್ಮಣರ ತಲಿ ಎತ್ತಿ ಅಡ್ಡಾಡ್ದಂಗ ಮಾಡಿಬಿಟ್ಟಾರ ಗೋವಿಂದ ಗುರುಗಳ ಶರೀಫ್ ಸಾಹೇಬ್ರ.
ಬ್ರಾಹ್ಮಣರು ಅನ್ನಕ್ ಒಂದು ಗುಣ ತದ್ನು ಎಲ್ಲ ಗೋವಿಂದ ಗುರುಗಳ ಇದನ್ನ ಮಾಡಾಕೈತ.
ಎಲ್ಲ ಇದ್ರ ಮಾಡಿಟ್ಟಾರ. ಆ
ಡಬಲ್ ಇಲ್ಲಪ್ಪ, ಸಿಂಗಲ್ ಸಿಗವಲ್.
ಏ ಗೋಪಾಲ, ಇದನ್ನ ಪಂಚಾಯತಿ ಕೂಡಿಸ್ಬೇಕು, ನ್ಯಾಯ ಮಾಡ್ಬೇಕು.
ಓ ನ್ಯಾಯ ಮಾಡ್ಬೇಕು, ಹರಿಬೇಕು, ನ್ಯಾಯ ಹರಿಬೇಕು.
ಏನ್ ಹರಿಬೇಕು? ಆ ಹರ್ಯಾರ ಅದಾರ ಅಲ್ಲಿ ಬರ್ತಾರ.
ಅದ ಹಾ
ಹಾ, ನೀ ಹರ್ಯಾಕ್ ಹೋಗ್ಬೇಡ, ಸುಮ್ನೆ ಅಂದ್ರ. ಪಂಚಾಯತಿ ಕೂಡಿಸಿ ನ್ಯಾಯ ಮಾಡಿ ಶರೀಫ್ ಸಾಹೇಬ್ನ ಊರ್ ಬಿಟ್ಟು ಹೊರಗ್ ಹಾಕು.
ಹೊರಗೆ ಹಾಕ್ಬಿಡೋಣ.
ಹ್ಮ್ ಆ
ಯಾಕ ಅವ್ರು ಹೋಗ್ಲಿಕ್ಕ? ಅವ್ರ ಊರ್ ಬಿಟ್ಟು
ಇಲ್ಲ ಇಲ್ಲೇ ಇಟ್ಕೋ.
ಅಯ್ಯೋ ಹಂಗೆಲ್ಲದ, ಅವ್ರ ಊರ್ ಬಿಟ್ಟು ಹೋಗ್ಲಿಕ್ಕೆ ಏನ್ ಮಾಡೋನು?
ಗುರುಗಳನ್ನ ಅವ್ರನ್ನ ಕೂಡ ಹೊರಗ್ ಹಾಕೋದು.
ಗುರುಗಳು ಹೋಗ್ತಾರನ ಊರ್ ಬಿಟ್ಟು?
ಹಾ,
ಯವ್ವ ಅವ್ರೆಲ್ಲ ಹೋಗ್ತಾರೆ. ಯವ್ವ ಮಠ ಒಟ್ಟ ಯಾವತ್ತು ಮಠದಾಗ ಇರ್ತಾರ.
ಎಲ್ಲ ಒಟ್ಟು ಕೂಡ್ ಬಳಕೆ ಮಾಡಕತ್ತಾರ. ಎಲ್ಲ ಏನ್ ಏನೇನ್ ನಡ್ಸ್ಯಾರ ಏನೇನಿಲ್ಲ ನಿಮ್ಗೆ ಏನಾರು ಗೊತ್ತೈತೇನ?
ಇದನ್ನ ಹೆಂಗಾರ ಮಾಡಿ ಊರಾಗ ಪಂಚಾಯತಿ ಕೂಡಿ ಸಾಕು, ಶರೀಫನ್ ಹೊರಗೆ ಹಾಕ್ಬೇಕು.
ಹಾಕ್ಬೇಕ್.
ಇದಕ್ಕೆ ಏನ್ ಮಾಡ್ಬೇಕು ಕೇಳ್ಬೇಕು.
ಹೇಳ್ಬೇಕ್.
ಮೊದಲ ನಿನ್ನ ತಲ್ಯಾಗ ಇಡ್ಬೇಕ.
ನಾ ಹೇಳೋದು ಹಂಗಲ್ಲ, ಇದಕ್ಕೊಂದು ಪರಿಹಾರ ಬೇಕಲ್ಲ ನಮಗ.
ಹಾ, ಪರಿಹಾರ ಅನ್ನಕೇನ ಏನ್ ಮಾಡುದೀಗ?
ಊರಾಗ ಗೌಡ್ರು ಕೂಡಿಸಿ ಪಂಚಾಯತ್ ಕೂಡಿಸಿ ಅವ್ರ ಊರ್ ಬಿಟ್ಟು ಹೊರಗೆ ಹಾಕ್ಬೇಕು.
ಗೌಡ ಅದಾನಲ್ಲಿ, ಊರ್ ನ್ಯಾಯ ಮಾಡು ಗೌಡ ಅದಾನ, ನ್ಯಾಯ ಹರಿತಾರ ಅವ್ರು.
ಸೀನಪ್ಪ ಗೌಡ ಅದ
ಏ ಮೊದಲು ಹೋಗಿ ಅವ್ರಿಗೆ ಹೇಳ್ಬೇಕು ನಾವು ಮತ್ತ.
ಹಾ, ಅವ್ರಿಗೆ ಹೋಗಿ ಹೇಳ್ಬೇಕು. ಗೌಡ್ರ ಊರಾಗ ಬರ್ದ್ ಬಿಟ್ಟಾರ ಈಗ.
ಯಾಕೆ ಆಮೇಲೆ ಊರಾಗ ಬಂದೇ ಇಲ್ಲ ಅವ್ರ?
ಯಾಕಂದ್ರ ಮನೆ ಕಟ್ಸಾಕತ್ಯಾರತ್ತ, ಅದಕ್ಕ ಊರಾಗ ಬಂದಿಲ್ಲ ಅವ್ರು. ಬರೇ ಮನೆ ಕಟ್ಸೋ ಗುಂಗನ್ಯಾಗ ಅಲ್ಲೇ ತೋಟದಾಗ ಕೂತ್ ಬಿಟ್ಟಾರ.
ಅಲ್ಲೇ ತಡದಾಗ ಕೂತಾರ.
ಅದ ಊರಾಗ ಹತ್ತಿ ಊರಿ ಹೋದಾಗ ಅವ್ರಿಗೇನ್ ಮಾಡ್ದೈತಿ? ಅವ್ರ ಗೌಡನ್ ಮಾಡಿದಾರದ ಯಾರವ್ರ?
ಏನು ಯಾವ ನನ್ನ ಕೈಯಾಗ ಸಿಗ್ಬೇಕಾದ್ ಬೇರೆನ ಆಕತಿ.
ಏನ್ ಮಾಡ್ತೀನಿ?
ನಾ ಏನ್ ಮಾಡಣ ಸುಮ್ಮನೆ ಇರ್ತೀನಿ.
ಏ ಬಾಂದ್ರೆ ನೋಡ ಇಲ್ಲಿ ನೆನಸುತ್ತಿಗೆ.
ಗೌಡ್ರ ಬಂದ್ರ ಗೌಡ್ರ
ಏನ್ ನಮಸ್ಕಾರವಾ ಲಕ್ಷ್ಮೀಬಾಯಿ, ಏನ್ ಎಲ್ಲ ಆರಾಮದ್ರೇನ?
ನಮಸ್ಕಾರ ಗೌಡ್ರ.
ಆರಾಮ್ ನೋಡ್ರಿ ಗೌಡ್ರ, ಮಕ್ಕೊಂದ್ ಈಗ ಎದ್ ಬಂದ್ರಿ ಗೌಡ್ರ.
ಹ್ಞೂ, ಅಲ್ಲೋ ಏನು ಗೊಳಗೊಡ್ಸಾಕತ್ತೈತ್ರಿಲ್ಲ ಎಲ್ಲ
ಅಲ್ರಿ ಗೌಡ್ರ, ನಿಮ್ಗೊಂದೀಟ ಬುದ್ಧಿ ಧ್ಯಾನ ಎಲ್ಲ ಎಲ್ಲಿ ಇಟ್ಕೊಂಡಾರ?
ಬುದ್ಧಿ ಐತಿವ, ಹಿಂಗ್ಯಾಕೆ ಮಾತಾಡಕ್ತಿದ್ದೀನಿ ನೀನು?
ಆ ನಿಮ್ಮನ್ನ ನ್ಯಾಯ ಹರಿಯಾಕ ಇಟ್ಟವ್ರ ಯಾರು?
ನಿಮ್ಮನ್ನ ಹರ್ಯಾಕ
ಹಾ,
ಎಲ್ಲರ ಕಾಲನ ಇಸ್ಕೋರಿ, ಚಪ್ಪಲ್ ತಗೊಂಡ್ ಬರ್ರಿ. ಗೌಡ ಕಿಮ್ಮತ್ತರ ಐತಿಲ್ಲ ನಮಗೊಂದಿಟ್ಟು.
ಏನ್ ಏನ್ ಗೌಡ್ತನ ಮಾಡ್ತೀರಿ ನೀವು?
ಏನಾಗಿತ್ತು ಲಕ್ಷ್ಮೀಬಾಯಿ ಈಗ?
ಊರಾಗೆಲ್ಲ ಹತ್ತಿ ಉರ್ಯಾಕತೈತಿ.
ಎಲ್ಲಿ ಎಲ್ಲಿ ಬೆಂಕಿನೂ ಕಾಣವಲ್ಲ
ಗಂಗಾ ತಗ ಉರಿ ಆಗ್ತೈತಿ ಗಂಗಾ ಅಲ್ಲ.
ಅಲ್ಲಿ ಏನಾಗೈತಿ ಈಗ?
ಆ ಗೋವಿಂದ ಗುರುಗಳ ಸೇರ್ಪ್ ಸಾಬ್ರ ದಾರ್ಲೆ ಕೂಡ್ ಬಳಕೆ ಮಾಡಕತ್ತಾರ.
ಹಾ, ಕೂಡ್ ಬಳಕೆ ಮಾಡಾಕ್ತಾರು.
ಹ್ಮ್ ಅವ್ರ ನಾನು ಊರ್ ಬಿಟ್ಟು ಹೊರಗ್ ಹಾಕ್ತೀರೋ ಏನ ನ್ಯಾಯ ಮಾಡೋದು ಬಿಟ್ಟು ಮನ್ಯಾಗ ಕುಂದಿರ್ತೀರೋ?
ಏವ ಹೊರಗೆ ಹಾಕುನು ಅದೇನಿಲ್ಲ, ಆದ್ರ ಒಂದು ದಗದಾಗೈತಿ.
ಏನ್ ತೆಗ್ದಾಗೈತ್ರಿ?
ತೋಟದಾಗ ನಾನು ಒಂದ್ ಎಂಟು ಲಕ್ಷ ಕೊಟ್ಟ ಮನಿ ಕಟ್ತೇನಿ.
ಎಂಟು ಲಕ್ಷ ಎಂಟು ಲಕ್ಷ ಕೊಟ್ಟು ಮನಿ ಕಟ್ಸ್ಯಾರಂತ.
ಹ್ಞೂನವ, ಅದಕ್ಕಾಗಿ ಈ ಕಡೆ ಬರಕ್ಕಾಗಿಲ್ಲ.
ಅಲ್ರಿ ಗೌಡ್ರ, ಎರಡ್ ದೊಡ್ಡದಾಗೈತ್ರಿ ಮನಿ.
ಮನಿ ಮನಗಂಡ ದೊಡ್ಡ ಕಟ್ಸಿದ್ರು, ಇಷ್ಟು ದೊಡ್ಡ
ಈ ಊರ್ ಮಂದೆಲ್ಲ ಒಳಗ ಗಪ್ಪ ಕರನ್ರಿ.
ಊರ್ ಸಾಲಂಗಿಲ್ಲವ, ಇದನ್ನ ಒಳಗ್ ಬಾಳ ಮಂದಿ ಹಿಡಿತೈತಿ.
ನಿಮ್ದು ವಾಡ ಬಾಳ ಐತಿ.
ಅದ ಮನಿ ಹೋತಮ್ಮ ದೊಡ್ಡದೈತಿ. ಈಗ ನಾವು ಮತ್ತೇನ ಈ ಗೋವಿಂದ ಭಟ್ರನ್ನ ಕೇಳ್ಬೇಕನ?
ಗೋವಿಂದ ಗುರುಗಳನ್ನ ಕೇಳ್ಬೇಕ್ರಿ.
ಕೇಳ್ಬೇಕು.
ಹ್ಮ್ ಆ ಶಿಶುನಾಳ್ ಬಿಟ್ಟು ಏನ್ ಬಂದ್ ಗುರುಗಳ ಜೋಡಿ ಮೆಟ್ಟ ಉಗ್ದನ್ಲ, ಗುರುನ್ ಬಿಟ್ಟ ಹೊಳ್ಳಿ ಶಿಶುನಾಳ್ಕ ಹೋಗ್ಬೇಕ.
ಹಾ, ಹೋಗುವಂಗ ಮಾಡ್ಬೇಕು ನಾವು.
ಹೋಗುವಂಗ ನೀವು ಮಾಡ್ಬೇಕು.
ಆಯ್ತಲ್ಲ, ಮಾಡೋನು ಬರ್ಲಿ. ಹೌದು,
ಈಗ ಯಾರ್ ಬರ್ತಾರ್ರಿ?
ನಾವ ಹೋಗ್ಬೇಕ್ರಿ ಅಲ್ಲಿ.
ನಾವ ಹೋಗ್ಬೇಕ್ರಿ ಅಲ್ಲಿ.
ನೀವ ಹೋಗ ಬರ್ಲಿ ಮತ್ತೆ ಹಂಗಾದ್ರೆ.
ಅವ್ರ ಇವ್ರದಾರ್ಲೆ ಬಂಡಿ ಭಟ್ರ, ಬಂಡಿ ಭಟ್ರ ಮುಂದ್ ಇದ್ದದೊಂದ್ ಇಲ್ಲದೊಂದ್ ಹೇಳಿ ಅಣ್ಣ ತಮಗ್ ಜಗಳ ಹಚ್ಚಿರ ಹೆಂಗಾಗಿರ್ಬೇಕು?
ಹಾ ಹಾ, ಒಟ್ಟು ಲಕ್ಷ್ಮೀಬಾಯಿ ದಗದೇನ ಬರೀ ಬೆಂಕಿ ಹಚ್ಚು ದಗದನ ಮಾಡ್ತಾಳೆ ಈಕಿ ಊರಾಗ.
ಗಟ್ಟಿ ಕೊರ್ದ್ ಹಚ್ಚಿರ ದಂಗ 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 ಹತ್ತಿ ಉರಿಬೇಕ್ರ.
ಅದಾವ.
ಅದ ಊರಾಗ ನಾವು ಕಾಸ್ಕೋಬೇಕು.
ಹಾ, ಇವ್ರು ಸಂಡ್ಯಾ ಕಾವ್ ಆಗ್ಬೇಕು ಇವ್ರು.
ಕಾಸ್ಕೋಬೇಕು. ಹ್ಮ್
ಹಂಗಾದ್ರ ಹಂಗ ಮಾಡ್ರ ಆತ್ ಬರ್ರಿ, ಹಂಗಾದ್ರ ಅವ್ರ ಮನೆಗೆ ಹೋಗುನು.
ಹಿಂಗ ಹೋದ್ರ ನಡೆಯಂಗಿಲ್ರಿ.
ಹಾ,
ಜೈಕಾರಕ್ಕೋ ಧಿಕ್ಕಾರಕ್ಕೋ ಹೋಗ್ಬೇಕ್ರಿ ಅವ್ರ ಮನೆಗೆ.
ಹಾ,
ಆಯ್ತು ಬರ್ಲೆ,
ಜೈಕ ಹಾಕ್ರ ಹೆಂಗ ಕೂತ್ ಮಂದನ ನಿಮ್ಮ ಬೆನ್ನ ಹತ್ತಿರ್ಬೇಕ.
ಹತ್ತಿರ್ಬೇಕ್ರಿ.
ಹಾಕ್ರಿ ಒಂದ್ಸಲ, ನೀನು ನೋಡ್ತು ನಾನು.
ನೀವು ಎದಕ್ಕ ಧಿಕ್ಕಾರ
ಸೀನಪ್ಪ ಗೌಡ್ರಿಗೆ, ಬಂಡಿ ಭಟ್ರಿಗೆ, ಸೀನಪ್ಪ ಗೌಡ್ರಿಗೆ, ಬಂಡಿ ಭಟ್ರಿಗೆ, ಸೀನಪ್ಪ ಗೌಡ್ರಿಗೆ, ಬಂಡಿ ಭಟ್ರಿಗೆ.
ಧಿಕ್ಕಾರ ಧಿಕ್ಕಾರ ಜಯವಾಗ್ಲಿ, ಧಿಕ್ಕಾರ ಜಯವಾಗ್ಲಿ.
ಲಕ್ಷ್ಮೀಬಾಯಿ, ಏನ್ ಮಾತಾಡಕತ್ತೀರಿ ನೀವು? ಬಂಡಿ ಭಟ್ರಿಗೆ ಜಯವಾಗಲಿ, ಸೀನಾಪ್ಪ ಗೌಡ್ರಿಗೆ ಧಿಕ್ಕಾರ. ಏನವ ಏನ್ ಮಾತಾಡಕತ್ತೀರಿ ನೀವು? ಹಾ,
ಅದ ಹಂಗ ಬಾಯಿಗೆ ಗೊತ್ತಾಳ್ರಿ.
ಏನು ಬಾಯಿಗೆ ಬರ್ತದ ತಮ್ಮ ಊರನ ಮಂದಿ ಒಂದು ಕಲ್ಲು ಹೇರ್ಯಾರ ನಿಮ್ಗೆ ಎಲ್ಲಾರ ಇಲ್ಲಿ?
ಇಲ್ಲ ಚಲ್ತಂಗ
ಮಾನ.
ಸೀನಪ್ಪ ಗೌಡ್ರಿಗೆ,
ಹೇಳಾಗ ಚಂದಂಗ ತಿಳಿವಂಗ ತಿಳಿಸಿ ಹೇಳ್ತ ಬರ್ರಿ ಗೌಡ್ರ.
ಹಾ,
ನೀವು ಅರ್ಧ ಮುರ್ಧ ಹೇಳ್ ಹೇಳಕ್ ಹೋಗ್ಬೇಡಿ. ಶೀನಾಪ್ ಗೌಡ್ರಿಗೆ ಜಯವಾಗ್ಲಿ, ಬಂಡೆ ಭಟ್ರಿಗೆ ಧಿಕ್ಕಾರ.
ಬಂಡಿ ಭಟ್ ಜಯವಾಗಲಿ. ಹಾ, ಬಂಡಿ ಭಟ್ ಧಿಕ್ಕಾರ.
ಹ್ಮ್ ಅಂದ್ರಿ
ಬಂಡಿ ಭಟ್ರಿಗೆ, ಸೀನಪ್ಪ ಗೌಡ್ರಿಗೆ, ಬಂಡಿ ಭಟ್ರಿಗೆ.
ಧಿಕ್ಕಾರ.
ಬಂಡಿ ಬಾಟ್ರಿಗೆ, ಸೀನಾಪ್ ಗೌಡ್ರಿಗೆ, ಬಂಡಿ ಬಾಟ್ರಿಗೆ, ಸೀನಾಪ್ ಗೌಡ್ರಿಗೆ, ಸೀನಾಪ್ ಗೌಡ್ರಿಗೆ, ಸೀನಾಪ್ ಗೌಡ್ರಿಗೆ, ಬಂಡಿ ಬಾಟ್ರಿಗೆ.
ಆ ಕಾರುಗಳೊಳಗು ಬಾಳ ಅದಾವ, ಹಸಿ ಖಾರ, ಒಣ ಖಾರ, ಅದ ಕೆಂಪು ಮೆಣಸಿನಕಾಯಿ ಖಾರ ಬೇರೆ ಬರ್ತೈತ್ಲಿ, ಅದು ಐತೆ ನೋಡ್ರಿ. ಮತ್ತ ಅದ ಬೆಳ್ಳುಳ್ಳಿ ಖಾರ ರೀ.
ನಾವ್ ಜೇಕರ್ ಕೊಡ್ರೆ ನಿಮ್ಗೆ ಖಾರ ಕೊಟ್ಟಂಗ ಆಗತ್ತೆ.
ಅದ ಖಾರ ಖಾರ ತಿಂದು ಚಾಲು ಮಾಡ್ರಿ, ನಾ ಏನ್ ಹೇಳ್ಬೇಕು?
ಧಿಕ್ಕಾರ ಧಿಕ್ಕಾರ
ಬಂಡಿ ಬಾಟ್ರಿಗೆ ಧಿಕ್ಕಾರ.
ಶೀನಪ್ಪ ಗೌಡ್ರಿಗೆ ಧಿಕ್ಕಾರ.
ಕರೀರಿ.
ಶೀನಪ್ಪ ಗೌಡ್ರ ಇದ ಬಡ್ಡಿ ಬಿಟ್ರ
ಹ್ಮ್
ಹೆಂಗೈತ್ ನೋಡ್ರಲ್ಲ,
ಮನಿ ಬಾಳ ಸಣ್ಣ ಕಟ್ಸ್ಯಾನ ನೀವು.
ಇನ್ನಟ್ ರೊಕ್ಕ ಕೊಡ್ಬೇಕಂತ ಹಾಗಂದ್ರ.
ಏನಿಲ್ಲ ಬಿಡ್ರಿ. ಬಂಡಿ ಭಟ್ರೆ, ಬಂಡಿ ಭಟ್ರೆ,
ಹಿಂಗ್ಯಾಕ್ ಮಾಡತ್ತರ್ರಿ?
ಹೆಂಗ
ಬಂಡಿ ಬಾಟ್ರ ಬಂಡಿ ಬಾಟ್ರ
ಮತ್ ಹೆಂಗ್ ಕರಿಬೇಕು?
ಕರೆದ್ರ ಹುಲಿ ಕರ್ದಂಗ ಆಗತ್ತ, ಪುಕ್ಲನ್ ಗತೆ ಯಾಕೆ ಮಾಡತ್ತರ್ರಿ?
ಬಂಡಿ ಭಟ್ರ, ಹ್ಞೂ
ಕರೆದ್ರ ಊರಿಗೆಲ್ಲ ಗೊತ್ತಾಗ್ಬೇಕ್ರಿ.
ಬಂಡಿ ಭಟ್ರ ಹೊರಗೆ ಬರ್ರಿ. ಏನಾಯ್ತ್ರಿ ಬಂಡಿ ಭಟ್ರ?
ನಮ್ಮ ಮನೆ ಯಾಕೆ ಬಂದದ ಕಾರಣ ಏನ?
ಕಾರಣ ಏನಿಲ್ರಿ, ತೋಟದಾಗ ಒಂದ್ ಎಂಟು ಲಕ್ಷ ಕೊಟ್ಟ ಮನಿ ಕಟ್ಸೇನ್ರಿ.
ಓಹೋ, ಎಂಟು ಲಕ್ಷ ಕೊಟ್ಟ ಮನಿ ಕಟ್ಸಿದಿ.
ಹ್ಞೂನ್ರಿ,
ಹಾ ಹೌದು, ಆ ಮನಿ ಶಾಂತಿ ಮಾಡಕ ನಾನ ಬರ್ಬೇಕಂತ ಹೇಳಕತ್ತಿದ್ರು. ಲಕ್ಷ್ಮೀ ಪೂಜೆ ನಾನ ಮಾಡ್ಬೇಕು, ಗಣಪತಿ ಪೂಜೆ ನಾನ ಮಾಡ್ಬೇಕು. ಆಯ್ತು ಶೀನಪ್ಪ ಗೌಡ್ರ ಬರಲ್ಲ ಎಂದಿಟ್ಕೊಂಡ್ರಿ?
ನಾಳೆ ಐತ್ರಿ.
ನಾಳೆ ಆಯ್ತ ಆಯ್ತು, ಆ ಮಂತ್ರ ಕೊಡಪ್ಪ.
ಹ್ಞೂನ್ರಿ,
ಗೌಡ್ರ
ತಗೋರ್ರಿ ಹಂಗಾದ್ರ. ಏ ನಿಮಗ್ ಕೊಡಂಗಿಲ್ರಿ
ಗಪ್ರಿ, ಇಲ್ಲೇನ್ ಮನೆ ಕಟ್ಸಿದ್ ಹೇಳಾಕ್ ಬಂದರು, ನಾಯಿ ಹರಿಯಾಕ್ ಬಂದರು?
ಅದನ್ನ ರೀ, ಆ ಮಾತ್ರ ಕೊಡಂಗಿಲ್ಲ ಅಂತ ಹೇಳಿಲ್ಲ. ಈಗ ಲಕ್ಷ್ಮೀಬಾಯಿ ಬಾಯಿ, ನಿಮಗೆ ಎಲ್ಲರಿಗೂ ಆ ಮಾತ್ರ ಕೊಡ್ತೀನಿ.
ಶೀನಪ್ಪ ಗೌಡ್ರ ಆರ್ಗೆ ಹೇಳ್ರಿ ಮೊದಲ.
ಏನೇ ಮಾಡ್ಯಾರ ಹೇಳ್ರಿ.
ಈಗ ನಿಮ್ಮ ಅಣ್ಣ ಕೂಡ್ ಬಳಕೆ ಮಾಡಾಕತ್ತೇನತ್ತ.
ನಮ್ಮ ತಮ್ಮ
ಹಾ ತಮ್ಮನ, ಹಾ ನನಗೂ ಗೊತ್ತಿಲ್ಲ, ಅದಕ್ಕಾಗಿ ತಮ್ಮ ಕೂಡ್ ಬಳಕೆ ಮಾಡಾಕತ್ತೇನತ್ತ. ಒಂದ ಚಿಲ್ಮ್ಯಾಗ ಗಾಂಜಾ ಸೇತಾರತ್ತ, ಒಂದ ತತ್ರಾಣಿಗ್ಯಾಗ ದಾರು ಕುಡಿತಾರತ್ತ, ಒಂದ ಅಗ್ಲಾಗ ಊಟ ಮಾಡ್ತಾರತ್ತ.
ಹೇಳ್ರಿ
ನಾವ್ ಯಾ ಜಾತಿ, ಅವ್ ಯಾ ಜಾತಿ ಗೊತ್ತಾಗಂಗಿಲ್ಲ ನಿಮಗ. ಊರ್ ಹಿರಿತನ ಮಾಡ್ತೀರಿ, ಪೂಜೆ ಮಾಡ್ತೀರಿ, ಗೊತ್ತಾಗಂಗಿಲ್ಲ.
ಶೀನಪ್ಪ
ಹೇಳ್ರಿ.
ಶೀನಪ್ಪ ಗೌಡ್ರ, ನೀವು ಮಾತಾಡೋ ಮಾತನಾಡ್ತಾ ಇರುವಾಗ ನನ್ನ ತಮ್ಮ ಎಂತವ ಗೊತ್ತೇನು?
ಹಾ
ಸತಾ ಪಾರ್ವತಿ ಪರಮೇಶ್ವರ ಕೂಡ ಮಾತಾಡಿದವ ಅಂತವಂಗ ಅಪವಾದ ಹೊಸಗ್ತೇನೇನು?
ಲಕ್ಷ್ಮೀಬಾಯಿ, ಇನ್ನು ನಿನ್ನ ಭಾಷೆದಾಗ ಹೇಳುವ ಅವ.
ನೀವ್ ಎದಕ್ಕದಾರ ಹರ್ಯಾಕ?
ಅದ ನನ್ನ ಹರ್ಯಾಕ ಇಟ್ಕೊಂಡರಿವ ನೀ ಯಾಕೆ ಏನು ಮಾತಾಡ್ತೀವ ದೌಳಕಿನ?
ಯಾ ಹರ್ಯಾಕ?
ಅಲ್ಲಿ ಹೇಳ್ರಿ, ಅವಾಗ ಅರ್ಥ ಆಗವಲ್ದು, ಅವ್ನು ಬೇರೆ ತರ ಮಾತಾಡಕತ್ತೇನ.
ಲಕ್ಷ್ಮೀಬಾಯಿ, ಈ ಅನಿಷ್ಟ ಮಂದಿ ಗೌಡ ಏನ ಹಾಕತ್ತೇನ?
ಆ ಗೌಡ್ರ ಹೇಳೋದು ಬರೋಬ್ಬರಿ ಐತ್ರಿ.
ಬರಬರಿ ಐತಿ. ಪರಜಾತ ಅಂದ್ರೆ ಯಾರವ?
ಹೌದ್ರಿ?
ಮುಸ್ಲಿಂ ಮಂದಿ ಅವ್ರಿ.
ಏನು ಮುಸ್ಲಿಂ ಮಂದಿರನ ತಂದ ಮಠದಾಗ ಇಟ್ಕೊಂಡ?
ಹೌದ್ರಿ.
ಇಲ್ಲ ಲಕ್ಷ್ಮೀಬಾಯಿ, ನೀವು ಏನೇ ಹೇಳಿದ್ರು ನಾನ್ ನಂಬವಲ್ಲ. ನನ್ನ ತಮ್ಮ ಬಹಳ ಒಳ್ಳೆಯವ.
ನಿಮ್ ತಮ್ಮ ನಿಮಗ ಒಳ್ಳೆವ ಕಾಣಕತ್ತೇನ್ರಿ. ಆ ಈಗ ಊರಾಗೆಲ್ಲ ಜಗಳ ಹತ್ತೈತ್ರಿ. ಪರ ಜೊತೆ ಯಾಕೆ ತಂದ್ ಇಟ್ಕೊಂಡಾರ ಮಠದೊಳಗ? ಇವ್ರ ಪಂಡಿತರು ಮತ್ತ ಶಾಸ್ತ್ರ ಹೇಳೋರು, ಹೆಸರು ಇಡಾಕ ನಿಮ್ಮನ್ನ ಕರೆಸ್ತಾರ,
ಹೌದು ಹೌದು, ಮನುಷ್ಯ ಶಾಂತಿಗೂ ನನ್ನ ಕರ್ತಾರ.
ಮನಿ ಶಾಂತಿಗೂ ನಿಮ್ಮನ್ನ ಕರೆಸ್ತಾರ, ಮತ್ ಸತ್ತಾರ ಹುಗ್ಯಾಕು ನಿಮ್ಮನ್ನ ಕರೆಸ್ತಾರ, ಎಲ್ಲದಕ್ಕೂ ನಿಮ್ಮನ್ನ ಕರೆಸ್ತಾರ.
ಹೌದು.
ನೀವು ಎದಕ್ಕ ಊರಾಗ ಹಿರ್ತನ ಮಾಡ್ತೀರಿ? ಹಿರ್ತನ ಮಾಡೋರ್ ಮನ್ಯಾಗ ಏನ ಆಗಾಕತೈತ್ರಿ?
ನೋಡ್ ಲಕ್ಷ್ಮೀಬಾಯಿ, ನೀನ ಹೇಳಿ ಮಾತ ಕರಿಯಾಗಿತ್ತಂದ್ರ ಆ ಮುಸ್ಲಿಂ ಹುಡುಗನ ಹೊರಗೆ ಹಾಕತ್ತಾನ.
ಊರ್ ಬಿಟ್ಟು
ಎಲ್ಲರ ಸುಳ್ಳಾಗಿತ್ತಪ್ಪ ಅಂದ್ರ
ಊರ್ ಬಿಟ್ಟು ಹೊರಗ ಹಾಕಬೇಕ್ರಿ ಅವ್ರು.
ನಿಮ್ಮನ್ನ ಬಿಟ್ಟು ಹೊರಗೆ ಹಾಕ್ತಾನ.
ಆಗ್ಲಿ ಲಕ್ಷ್ಮೀಬಾಯಿ, ನಮ್ಮನ್ನ ಹೊರಗೆ ಹಾಕಿ.
ಬಂಡಿ ಭಟ್ರ,
ಹಾ, ಹೇಳ ಲಕ್ಷ್ಮೀಬಾಯಿ.
ನಿಮ್ಮ ತಮ್ಮನ ಶರೀಫ್ ಸಾಹೇಬ್ರನ್ನ ಊರ್ ಬಿಟ್ಟು ಹೊರಗ್ ಹಾಕ್ತೀರಿ ಬಯಸ್ಕರ ಹಾಕಿ.
ಹೌದು
ಒಂದ್ ವೇಳೆ ನಿಮ್ಮನ್ನ ಅವ್ರನ್ನ ಹೊರಗ್ ಹಾಕ್ಲಿಕ್ಕ ನಿಮ್ಮನ್ನ ಯಾರು ಹೊರಗ್ ಹಾಕೋರು?
ನಾವು
ಲಕ್ಷ್ಮೀಬಾಯಿ, ನಾ ಹೇಳ್ತಾನ, ನನ್ನ ತಮ್ಮ ಕೇಳ್ತಾನ. ಅದಕ್ಕ ಆ ಮುಸ್ಲಿಂ ಹುಡುಗನ ಹೊರಗೆ ಹಾಕಿ ನೋಡೋಣ.
ಹಾ, ಅಟ್ಟ ಮಾಡಿಬಿಡ್ರಿ.
ಆಯ್ತು, ಹಾ ಆಮಂತ್ರ ಕೊಡಪ್ಪ.
ಆಮಂತ್ರ ಆಮಂತ್ರ ಕೊಡ್ಬೇಡ್ರಿ, ಕೊಡ್ಬೇಡ್ರಿ.
ಲಕ್ಷ್ಮೀಬಾಯಿ ಏನ್ ಹೇಳಕತ್ತದಿ ಶೀನಪ್ಪ ಗೌಡ್ರಿಗೆ?
ಆಮಂತ್ರ ಕೊಟ್ರಂದ್ರ ನೀವು ಪೂರಾ ಕೆಟ್ಟ ಹೋಗಿರಿ ಮತ್ತ.
ಆಮಂತ್ರ ಕೊಡಂಗಿಲ್ಲ ಲಕ್ಷ್ಮೀಬಾಯಿ,
ಆಮಂತ್ರ ಕೊಟ್ರಂದ್ರ ನೀವು ಸತ್ರ ನಾವ್ ಬರಂಗಿಲ್ಲ, ನಾವ್ ಸತ್ರ ನೀವು ಬರಂಗಿಲ್ಲ.
ಹೌದೌದು.
ನಾವು ಕೊಡಂಗಿಲ್ಲ. ಈ ನ್ಯಾಯ ಬಗೆ ಹರಿದಿಂದ ಕೊಡ್ತೀವಿ, ಆಯ್ತಿಲ್ಲ?
ನೀವು ನೀವು ಸತ್ತ ಅದೇ ನಾರದಾಕೈತಿ ಮತ್ತ.
ಆರ್ ಏನ್ ಕೇಳ್ತಾನ.
ಲಕ್ಷ್ಮೀಬಾಯಿ, ನನ್ನ ತಮ್ಮ ಬರ್ಲಿ, ಬಂದು ಹೇಳತ್ತನ.
ಅವ್ರು ಕೊಡ್ಬೇಡ್ರಿ, ನಮಗ್ ಕೊಡ್ರಿ.
ನಿಮಗ್ ತಗೋರಿಲ್ಲ ಹೇಳ್ರಿ. ಎಲ್ಲಾರು ಮನೆ ಶಾಂತಿ ಮಾಡ್ರಿ, ನಾ ಇಲ್ಲಿ ಬರ್ತೇನೆ.
ಅವಮಾನ ಅವಮಾನ ಅವಮಾನ! ನಲ್ವತ್ತು ಹಳ್ಳಿ ನ್ಯಾಯ ಹೇಳವ ಈ ಬಂಡಿ ಭಟ್ಟ, ಪೂಜೆ ಪುನಸ್ಕಾರ ಮಾಡವ ಈ ಬಂಡಿ ಭಟ್ಟ, ಈ ಶೀನಪ್ಪ ನನ್ನ ಅವಮಾನ ಮಾಡಿಬಿಟ್ಟನ. ಇದಾದರೆ ಯಾರಿಂದ? ಆ ಮುಸ್ಲಿಮ ಹುಡುಗನಿಂದ. ನನ್ನ ತಮ್ಮ ಬರ್ಲಿ, ಬುದ್ಧಿ ಹೇಳ್ತಾನ.
ಬಂಡಿ ಭಟ್ರ, ಅಲ್ಲಿ ಹೆಂಗ್ ಬರಾಕತ್ಯಾರ ನೋಡ್ರಿ. ಹೇಸಿ ಗುರು ಕಸ್ಮರ್ ಶಿಷ್ಯ ಅಲ್ಲಿ ಬರಾಕತ್ಯಾರ ನೋಡ್ರಿ ಅಲ್ಲಿ.
ಬರ್ಲಿ ಲಕ್ಷ್ಮೀಬಾಯಿ ಬರ್ಲಿ, ಬಂದಿಂದ ಹೇಳ್ತಾನ.
ಅವ್ರ ಒಟ್ಟು ಬಯಸ್ಕರ ಹಾಕಿ ಊರ್ ಬಿಟ್ಟು ಹೊರಗ ಹಾಕ್ಬೇಕ್ರಿ.
ನನ್ನ ಕೈ ಚಾಲಕ ಎಂತದೈತಿ ಅನ್ನೋದು ಗೊತ್ತೈತಲ್ಲ, ತೋರಿಸೇ ಬರ್ತಾನ.
ಹಾ, ತೋರ್ಸೇ ಬಿಡ್ರಿ.